ರಾಜ್ಯ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಈ ಪವರ್ ಶೇರಿಂಗ್ ಫೈಟು ತಣ್ಣಗಾಗುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ದಿನದಿಂದ ದಿನಕ್ಕೆ ಪವರ್ ಶೇರಿಂಗ್ನ ಫೈಟ್. ನವೆಂಬರ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಆಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ಪವರ್ ಶೇರಿಂಗ್ ಫೈಟ್. ನವೆಂಬರ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಫಿಕ್ಸ್. ಹೈಕಮಾಂಡ್ ನಡೆ ವಿರುದ್ಧ ಡಿಕೆಶಿ ಒಳಗೊಳಗೆ ಕೊತ ಕೊತ ಅಂತ ಇದ್ದಾರೆ. ನವೆಂಬರ್ ಇಪ್ಪತ್ತೊಂದರೊಳಗೆ ಸಿಎಂ ಗದ್ದುಗೆಗಾಗಿ ಡೆಡ್ಲೈನ್ ಕೊಡಲಾಗಿದೆ. ಸಿಎಂ ಆಪ್ತರೊಬ್ಬರಿಗೆ ನೇರವಾಗಿ ಹೇಳಿದ್ದಾರೆ dcm dk shivakumar. November ಇಪ್ಪತ್ತೊಂದರೊಳಗೆ ವರಿಷ್ಠರು ತೀರ್ಮಾನ ಮಾಡಬೇಕು, ಇಲ್ಲ ಅಂತ ಅಂದ್ರೆ ನನ್ನ ದಾರಿ ನನ್ನದು ಅಂತ ಡಿಕೆಶಿ ಖಡಕ್ ಮಾತು ಹೇಳಿದ್ದಾರೆ. ಪರೋಕ್ಷವಾಗಿ ಪಕ್ಷ ಬಿಡುವ ಎಚ್ಚರಿಕೆ ರವಾನಿಸಿದ್ರ dk shivakumar ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಅದಕ್ಕೆ ಕಾರಣ ವಿಪಕ್ಷಗಳು ಹಿಂದೆ ಅನೇಕ ಬಾರಿ ಹೇಳಿದ್ರು. ಅದರಲ್ಲೂ ಬಹಳ ಮುಖ್ಯವಾಗಿ ಮಾತಲ್ಲೇ ಬೆಂಕಿ ಉಗುಳುವಂತ ಯತ್ನಾಳ್ ಅವರು ಹೇಳಿದ್ರು, dk shivakumar ಅವರು ಒಂದು ಕಾಲು ಕಾಂಗ್ರೆಸ್ ಅಲ್ಲಿ ಇಟ್ಟಿದ್ದಾರೆ, ಮತ್ತೊಂದು ಕಾಲು ಬಿಜೆಪಿಯಲ್ಲಿ ಇಟ್ಟಿದ್ದಾರೆ ಅಂತ. ಒಂದು ವೇಳೆ ತಮಗೇನಾದ್ರೂ ಮುಖ್ಯಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅಂತ ಅಂದ್ರೆ ಪಕ್ಷವನ್ನ ತೊರಿತಾರ ಅನ್ನುವಂತಹ ಪ್ರಶ್ನೆ ಕೂಡ ದಟ್ಟವಾಗಿ ಮೂಡ್ತಾ ಇದೆ. ಇದಕ್ಕೆ ಕಾರಣ ನಾ ಹೇಳ್ತಾ ಇದ್ದಲ್ಲ, ಹಿಂದೆ ಈ ತರದೊಂದಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇತ್ತು. dk shivakumar ಅವರು ಒಂದು ರೀತಿ ಫಿಫ್ಟಿ ಫಿಫ್ಟಿ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಅವರಿಗೇನಾದ್ರೂ ಹೈಕಮಾಂಡ್ ಕೊಟ್ಟ ಮಾತನ್ನ ಉಳಿಸ್ಕೊಂಡು ಅವರಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿಸಲಿಲ್ಲ ಅಂತ ಅಂದ್ರೆ ಅವರು ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಬಿಜೆಪಿಗೆ ಹೋಗ್ತಾರಾ ಅನ್ನುವಂಥ ಚರ್ಚೆಗಳು ಕೂಡ ಸದ್ಯ ಜೋರಾಗಿ ನಡೀತಾ ಇದೆ.
ಇನ್ನು ಎಐಸಿಸಿ ನಾಯಕರ ಮೂಲಕ ಹೈಕಮಾಂಡ್ಗೂ ಇದೇ ಸಂದೇಶ. ನವೆಂಬರ್ನಲ್ಲಿ ಮೂರು ದಿನಾಂಕಗಳನ್ನ dk shivakumar ಅವರು ನಿಗದಿ ಮಾಡಿಕೊಂಡಿದ್ದಾರೆ. ಜ್ಯೋತಿಷಿಗಳಿಂದ ಭವಿಷ್ಯ ಕೇಳಿ ನವೆಂಬರ್ ಮೂರನೇ ವಾರದಲ್ಲಿ ಮೂರು ಡೇಟ್ಗಳನ್ನ ನಿಗದಿಪಡಿಸಿಕೊಂಡಿದ್ದಾರೆ ಡಿಕೆಶಿ. ಅದೇ ಮೂರು ದಿನಾಂಕಗಳಲ್ಲೇ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಬೇಕು. ನಿಗದಿತ ದಿನಾಂಕದ ಬಳಿಕ ಒಂದು ವೇಳೆ ಸಿಎಂ ಆಗ್ಲಿಲ್ಲ ಅಂತ ಅಂದ್ರೆ ಮುಂದೆ ಏನ್ ಮಾಡಬೇಕು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ dk shivakumar ಹೇಳಿದ್ದಾರೆ. ಯಾರ ಬಳಿ? ರಾಹುಲ್ ಗಾಂಧಿ ಅತ್ಯಾಪ್ತರ ಬಳಿಯೂ ಕೂಡ ಇದೇ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಕನಕಪುರದ ಬಂಡೆ siddaramaiah ಪಾಳ್ಯದಲ್ಲಿ ಭಾರಿ ಚರ್ಚೆ ಹುಟ್ಟು ಹಾಕಿದೆ dk shivakumar ಅವರು ಕೊಟ್ಟಿರುವಂತಹ ಈ ಡೆಡ್ಲೈನ್. ಸಿಎಂ ಹಾಗೂ ಆಪ್ತರಲ್ಲೂ dk shivakumar ಡೆಡ್ಲೈನ್ ನದ್ದೇ ಚರ್ಚೆಗಳು ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ರಾಜಕೀಯದಲ್ಲಿ ಒಂದಷ್ಟು ವಿಚಾರಗಳ ಚರ್ಚೆ ಆಗ್ತಾ ಇತ್ತು. D C M D K Shivakumar ಅವರು ಫಿಫ್ಟಿ ಫಿಫ್ಟಿ ಲೆಕ್ಕಾಚಾರದಲ್ಲಿದ್ದಾರೆ, ಒಂದ್ ಕಾಲ್ ಕಾಂಗ್ರೆಸ್ ಅಲ್ಲಿ ಇದೆ, ಒಂದ್ ಕಾಲ್ ಬಿಜೆಪಿಲಿ ಇದೆ ಅಂತ. ಆ ತರದ್ದು ಏನಾದ್ರೂ ಬೆಳವಣಿಗೆ ಆಗ್ಬೋದಾ? ನವೆಂಬರ್ ಕ್ರಾಂತಿ ಆಗ್ಲಿಲ್ಲ ಅಥವಾ ಮುಖ್ಯಮಂತ್ರಿ ಸ್ಥಾನ ಸಿಗ್ಲಿಲ್ಲ ಅಂತ ಅಂದ್ರೆ?
Prabhu, D C M D K Shivakumar ಅವರು ಒಂದು ಕಾಲು ಕಾಂಗ್ರೆಸ್ನಲ್ಲಿ ಇನ್ನೊಂದು ಕಾಲು ಬಿಜೆಪಿಯಲ್ಲಿ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತಂದ್ರೆ ಹೇಳ್ಬೋದು. ಯಾಕಂತಂದ್ರೆ D C M D K Shivakumar ಅವರು ಕಾಂಗ್ರೆಸ್ಗೆ ಪಕ್ಷನಿಷ್ಠರಾಗಿರುವಂತವ್ರು ಈ ಕ್ಷಣದವರೆಗೂ ಸಹ. ಆದ್ರೆ D C M D K Shivakumar ಅವರು ಹಿಡಿದಿರುವಂತಹ ಪಟ್ಟನ್ನ ಮಾತ್ರ ಸಡಲಿಸ್ತಾ ಇಲ್ಲ. ಸಿಎಂ siddaramaiah ನವರು ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷ ಅಧಿಕಾರವನ್ನ ನವೆಂಬರ್ ಇಪ್ಪತ್ತೊಂದಕ್ಕೆ ಪೂರ್ಣಗೊಳಿಸ್ತಾರೆ. ಹೀಗಾಗಿ ಹೈಕಮಾಂಡ್ ಮಟ್ಟದಲ್ಲಿ ಆಗಿರತಕ್ಕಂತ ಏನು ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರವೇ ನನಗೆ ನವೆಂಬರ್ ತಿಂಗಳಿನಲ್ಲಿ ಸಿಎಂ ಸ್ಥಾನವನ್ನ ಬಿಡಿಸಿ ಕೊಡ್ಲೇಬೇಕು ಅಂತ ಹೇಳಿ D C M D K Shivakumar ಅವರು ಹೈಕಮಾಂಡ್ ನಾಯಕರುಗಳಿಗೂ ಸಹ ಒಂದು ಮನವಿಯನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಈಗ ಸಿಎಂ siddaramaiah ನವರಿಗೂ ಸಹ ಆ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಸಿಎಂ siddaramaiah ನವರ ಪರಮಾಪ್ತ ಸಚಿವರೊಬ್ಬರಿಗೆ ಈಗಾಗಲೇ ಆ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ನಾನು ನವೆಂಬರ್ ವೇಳೆಗೆ ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಅದರ ಜೊತೆಗೆ ಎಐಸಿಸಿ ನಾಯಕರುಗಳಿಗೂ ಸಹ D C M D K Shivakumar ಅವರು ಸ್ಪಷ್ಟವಾದಂತಹ ಸಂದೇಶವನ್ನ ಕೊಟ್ಟಿರುವಂತದ್ದು. ನಿಮ್ಮ ಮಾತಿನ ಪ್ರಕಾರ ನಾನು ಅಧಿಕಾರ ಹಂಚಿಕೆಯ ಒಪ್ಪಂದದ ಪ್ರಕಾರವೇ ರಾಜ್ಯದಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದೀನಿ. ಈಗ ನವೆಂಬರ್ಗೆ ನನಗೆ ಆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಿಸಿ, ಇಲ್ದಿದ್ರೆ ನನ್ನ ದಾರಿ ಏನ್ ಮಾಡ್ಬೇಕು, ಮುಂದಿನ ನಡೆ ಏನನ್ನ ನಾನು ಅನುಸರಿಸಬೇಕು ಅನ್ನೋದನ್ನ ಆ ಕ್ರಮವನ್ನ ನಾನು ಮಾಡ್ಕೋತೀನಿ ಅನ್ನೋ ಒಂದು ಮಾತನ್ನ D C M D K Shivakumar ಅವರು ರಾಜ್ಯ ಕಾಂಗ್ರೆಸ್ ನಾಯಕರುಗಳಿಗೂ ಮತ್ತು ಎಐಸಿಸಿ ಮಟ್ಟದಲ್ಲಿರತಕ್ಕಂಥ ಹಿರಿಯ ನಾಯಕರುಗಳಿಗೂ ಸಹ ಆ ಸಂದೇಶವನ್ನ ಸ್ಪಷ್ಟವಾಗಿ ರವಾನೆ ಮಾಡಿರುವಂತದ್ದು. ಇನ್ನೊಂದು ಮಹತ್ವದ ವಿಚಾರ ಏನಂತಂದ್ರೆ, ಸಿಎಂ siddaramaiah ನವರು ಇಪ್ಪತ್ತೊಂದು ನವೆಂಬರ್ ಇಪ್ಪತ್ತೊಂದಕ್ಕೆ ಎರಡೂವರೆ ವರ್ಷಗಳ ಕಾಲ ಅಧಿಕಾರವನ್ನು ಪೂರ್ಣಗೊಳಿಸ್ತಾರೆ. ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿನೇ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಲಿಕ್ಕೆ D C M D K Shivakumar ಅವರು ಮೂರು ದಿನಾಂಕಗಳನ್ನ ನಿಗದಿಪಡಿಸಿಕೊಂಡಿರುವಂತದ್ದು. ಆ ಮೂರು ದಿನಾಂಕಗಳ ಒಳಗೆ ನನಗೆ ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು ಅಂತೇಳಿ D C M D K Shivakumar ಅವರು ಪಟ್ಟಣ ಹಿಡಿದುಕೊಂಡು ಕೂತಿದ್ದಾರೆ. ಈ ಕ್ಷಣದವರೆಗೂ ಸಹ ಪಕ್ಷನಿಷ್ಠ ಆಗಿರತಕ್ಕಂಥ D C M D K Shivakumar ಅವರು ನವೆಂಬರ್ ತಿಂಗಳ ಕೊನೆಯ ಅಂತ್ಯದ ವೇಳೆಗೆ ಅವರಿಗೆ ಮುಖ್ಯಮಂತ್ರಿ ಹುದ್ದೆ ಸಿಗದಿದ್ರೆ ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯಾದಂತಹ ಕ್ರಾಂತಿ ಆಗುತ್ತೆ ಅನ್ನೋದೇ ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಪ್ರಭು.
ವೀರೇಶ್, ಈಗ ನಾ ಪಕ್ಷ ಅಂದ್ರೆ ನಾನು, ನಾನು ಅಂದ್ರೆ ಪಕ್ಷ, ಅದರಲ್ಲೂ ಹೇಳಿ ಕೇಳಿ ಪಕ್ಷ ನಿಷ್ಠೆಗೆ ಹೆಸರುವಾಸಿ, ಟ್ರಬಲ್ ಶೂಟರ್ ಅಂತೆಲ್ಲ ಕರೀತಾರೆ.
ಪಕ್ಷ ಯಾವಾಗ ಆಪತ್ಕಾಲದಲ್ಲಿರುತ್ತೆ ಅವಾಗೆಲ್ಲ ಕೈ ಹಿಡಿದಿರುವಂಥವ್ರು. ನಿಜಕ್ಕೂ ಒಂದು ವೇಳೆ ಏನಾದರೂ ಸಿ ಎಂ ಸ್ಥಾನ ಸಿಗ್ಲಿಲ್ಲ ಅಂತಂದ್ರೆ ಬಿಜೆಪಿಗೆ ಹೋಗುವಂಥ ಸಾಧ್ಯತೆ ಇರಬಹುದಾ ಹೇಗೆ ಅಂತ?
Prabhu, D C M D K Shivakumar ಅವರು ಬಿಜೆಪಿಗೆ ಹೋಗುವುದು ಬಹಳಷ್ಟು ಕನಸಿನ ಮಾತು ಅಂತ ಹೇಳ್ಬೋದು. ಆದ್ರೆ D C M D K Shivakumar ಅವರು ಕಾಂಗ್ರೆಸ್ನ ಎ I C C ಮಟ್ಟದಲ್ಲಿರ್ತಕ್ಕಂಥ ನಾಯಕರುಗಳ ಮೇಲೆ ಏನೆಲ್ಲ ಒತ್ತಡಗಳನ್ನ ಹಾಕ್ಬೋದು, ಏನೆಲ್ಲ ಪ್ರಭಾವವನ್ನ ಬೀರ್ಬೋದು, ಆ ಎಲ್ಲ ಒತ್ತಡವನ್ನು ಸಹ D C M D K Shivakumar ಅವರು ಹಾಕಿ ಕೊಟ್ಟ ಮಾತಿನಂತೆಯೇ ನನಗೆ ಅಧಿಕಾರವನ್ನ ಕೊಡಸೇ ತೀರಬೇಕು ಅನ್ನೋ ಒಂದು ಒತ್ತಡವನ್ನ ಹಾಕ್ತಾ ಇರೋದು ಮಾತ್ರ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂತದ್ದು. ಯಾಕಂತಂದ್ರೆ D C M D K Shivakumar ಅವರು ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಪಕ್ಷವನ್ನ ಅಧಿಕಾರಕ್ಕೆ ತರುವಂತದ್ರಲ್ಲೂ ಸಹ ಸಾಕಷ್ಟು ಶ್ರಮವನ್ನು ವಹಿಸಿರುವಂತದ್ದು. ಮತ್ತು ಈ ಹಿಂದೆ ಅವರಿಗೆ ಡಿ ಸಿ ಎಂ ಆಫರ್ ಬಂದಂತ ಸಂದರ್ಭದಲ್ಲಿ ನನಗೆ ಮುಖ್ಯ ಡಿ ಸಿ ಎಂ ಸ್ಥಾನ ಬೇಡ, ನಾನು ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧ ಅಂತೇಳಿ ಸ್ವತಃ ಬಿಜೆಪಿಯಿಂದ ಬಂದಂತ ಆಫರ್ನ ಅವರು ತಿರಸ್ಕಾರ ಮಾಡಿರೋದನ್ನ ನೋಡಿದ್ರೆ ಎ I C C ಮಟ್ಟದ ನಾಯಕರುಗಳಿಗೂ ಸಹ D C M D K Shivakumar ಅವರ ಪಕ್ಷನಿಷ್ಠೆ ಮತ್ತು ಅವರ ಪಕ್ಷವನ್ನು ಕಟ್ಟಿರ್ತಕ್ಕಂಥ ಎಲ್ಲ ಕಾರ್ಯಗಳು ಸಹ ಹೈಕಮಾಂಡ್ ನಾಯಕರುಗಳಿಗೆ ಗೊತ್ತಿರುವಂತದ್ದು. ಹೀಗಾಗಿ ಹೈಕಮಾಂಡ್ ನಾಯಕರುಗಳು ಈಗ ಯಾವ ರೀತಿಯಾದಂತಹ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನೋದೇ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿರುವಂತದ್ದು. ಯಾಕಂತಂದ್ರೆ ಹೈಕಮಾಂಡ್ ನಾಯಕರುಗಳು ಏನಾದ್ರೂ ಮಹ ಮಹತ್ವದಾದಂತಹ ತೀರ್ಮಾನವನ್ನು ತೆಗೆದುಕೊಳ್ಬೇಕಾದ್ರೆ ಸಿಎಂ siddaramaiah ನವ್ರನ್ನು ಸಹ ಒಪ್ಪಿಸಬೇಕಾಗುತ್ತೆ. ಹೀಗಾಗಿ ಸಿಎಂ siddaramaiah ನವರು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗ್ತಾರ ಮತ್ತು ಹೈಕಮಾಂಡ್ ಮಾತುಗಳಿಗೆ ಯಾವ ರೀತಿಯಾಗಿ ರಿಯಾಕ್ಷನ್ ಅನ್ನ ಮಾಡ್ತಾರೆ ಮತ್ತು D C M D K Shivakumar ಅವರು ನವೆಂಬರ್ ಅಂತ್ಯಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದೇ ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತದ್ದು. Prabhu.
Okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.